ಅದೇ ಸಾರು ತಿಂದು ಬೇಜಾರಾಗಿದೆಯಾ? ಬನ್ನಿ, ಇವತ್ತು ನಾನು ನಿಮಗೆ gulla samber ರೆಸಿಪಿನ ಹೇಳ್ಕೊಡ್ತೀನಿ. ಈ ರೆಸಿಪಿ ಮಾಡೋಕ್ಕೆ ಫಸ್ಟ್ ನಾವು ಒಂದು ಕುಕ್ಕರ್ಗೆ 1 ಕಪ್ ಆಗೋಷ್ಟು ಮಸೂರಿ ದಾಲ್ನ ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಚಿಟ್ಕಿ ಅರಿಶಿನ, ಅದರ ಜೊತೆಗೆ ಹೇಗೆ ನಾವು ಬೇಳೆನ ಕೂಗಿಸ್ಕೋತೀವಿ ಅದೇ ರೀತಿ ನೀರಲ್ಲಿ ಕೂಗಿಸ್ಕೋಬೇಕು. ಈ ಥರ ಬೇಳೆ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಅದಕ್ಕೆ ಒಂದು 5ರಿಂದ 4 ಸರಿ ಕೂಗಿಸ್ಕೊಂಡ್ರೂ ಸಾಕು. ಸೊ ಇಲ್ಲಿ ಏನೇನು ತರಕಾರಿ ಆ್ಯಡ್ ಮಾಡ್ಕೋಬೇಕು ಅಂತಂದರೆ ಜಸ್ಟ್ 3ರಿಂದ 4 ಬೇಸಿಕ್ಸ್ ತರಕಾರಿ ಇದ್ರೂ ಸಾಕು. ಸೊ ಫಸ್ಟ್ಗೆ ಒಂದು ಬದನೆಕಾಯಿ ಆ್ಯಡ್ ಮಾಡ್ಕೋತಿದ್ದೀವಿ, ಅಂದರೆ ನಾವು ಇದನ್ನ ಗುಳ್ಳ ಅಂತ ಕರಿತೀವಿ. ಈ ಥರ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಫಸ್ಟ್ಗೆ ವಾಶ್ ಮಾಡ್ಕೋಬೇಕು. ಸೊ ವಾಶ್ ಮಾಡೋದು ಆದಮೇಲೆ ನಾವು ಬೇರೆ ತರಕಾರಿನ ಹೇಗೆ ಬೇಯಿಸ್ಕೋತೀವಿ ಆ ಥರ ಸ್ವಲ್ಪ ಉಪ್ಪಲ್ಲಿ ಇದನ್ನು ಬೇಯಿಸ್ಕೋಬೇಕು. ಇದನ್ನು ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ನೀವು ಆಗಲೇ ಏನು ಮಸೂರಿ ದಾಲ್ನ ಕುಕ್ಕರಲ್ಲಿ ಇಟ್ಟಿದ್ರಿ ಅದು ಕೂಡ ಬೆಂದಿರುತ್ತೆ. ಬದನೆಕಾಯಿ ಜೊತೆಗೆ ಜಸ್ಟ್ ಒಂದು ಟೊಮ್ಯಾಟೊ ಇದ್ರೂ ಸಾಕು. ಸೊ ಬದನೆಕಾಯಿ ಸ್ವಲ್ಪ ಬೇಯ್ದು ಆದಮೇಲೆ ನಾವು ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ. ಸೊ ಇಲ್ಲಿ ಬದನೆಕಾಯಿ ಸ್ವಲ್ಪ ಬೆಂದಾಗಿರುತ್ತೆ, ಅದಾದಮೇಲೆ ಏನು ಹೆಚ್ಚಿಟ್ಕೊಂಡಿದ್ದೀವಿ ಟೊಮ್ಯಾಟೊ ಅದನ್ನು ಆ್ಯಡ್ ಮಾಡ್ಕೋಬೇಕು. ಇದಿಷ್ಟು ತರಕಾರಿನ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ, ಅದ್ರ ಜೊತೆಗೆ ಹುಳಿ ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಗ್ರೈಂಡ್ ಮಾಡ್ಕೋಬೇಕು ಪೇಸ್ಟ್ ರೀತಿ. ಇಷ್ಟು ಮಾಡ್ಕೊಂಡ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಂಡ್ಬಿಡಿ. ಅಷ್ಟೊತ್ತಿಗೆ ತರಕಾರಿ ಕೂಡ ಎಲ್ಲ ಬೆಂದಿದೆ. ತೆಂಗಿನ ತುರಿ ಮತ್ತು ಹುಳಿ ಪುಡಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಮಾಡಿಕೊಂಡು ಏನು ತರಕಾರಿ ಬೇಯ್ತಿದೆ ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ನಮ್ಮ ಕಡೆ ಹಾಕೋತೀವಿ. ಸೊ ನಿಮ್ಮ ಕಡೆ ಹಾಕೊಂಡ್ರೆ ನೀವು ಹಾಕೊಳ್ಳಿ. ಅದ್ರ ಜೊತೆಗೆ ಸ್ವಲ್ಪ ಆ ತರಕಾರಿ ಬೆಂದ ಮೇಲೆ ನಾವು ಈರುಳ್ಳಿನ ಸ್ವಲ್ಪ ಲೇಟಾಗೇ ಅದಕ್ಕೆ ಹಾಕೋಬೇಕು. ಅದ್ರ ಜೊತೆಗೆ ಏನು ಹುಣಸೆ ಹಣ್ಣಿನ ರಸ ನೆನೆಸಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಏನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ವಿ ಹುಳಿ ಪುಡಿ ಮತ್ತು ತೆಂಗಿನ ತುರಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಆ ತರಕಾರಿ ಏನು ಬೇಯಿಸ್ಕೊಂಡಿದ್ವಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ, ಅಂದರೆ ಸೇರಿಸ್ಬೇಕು. ಸ್ವಲ್ಪ ಹೊತ್ತು ಅದನ್ನು ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅಂದರೆ ಈ ಥರ ಬಬಲ್ ಬಬಲ್ ಬರಬೇಕು. ಅದು ಬರೋ ಅಷ್ಟೊತ್ತಿಗೆ ನಿಮ್ಮ ಇಡೀ ಮನೆ ಘಮ ಘಮ ಅಂತಿರುತ್ತೆ. ಸೊ ಅದ್ರ ಜೊತೆಗೆ ಫಸ್ಟ್ ನಾವು ಏನು ಕುಕ್ಕರಲ್ಲಿ ಮಸೂರಿ ದಾಲ್ನ ಬೇಯಿಸ್ಕೊಂಡಿದ್ವಿ ಅದನ್ನು ಕೊನೆಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅದಾದಮೇಲೆ ಹೇಗೆ ನಾವು ನಾರ್ಮಲಾಗಿ ಒಗ್ಗರಣೆ ಹಾಕ್ತೀವಿ ನಾರ್ಮಲ್ ಸಾಂಬಾರಿಗೆಲ್ಲ, ಅದೇ ರೀತಿ ಇದಕ್ಕೆ ಕೂಡ ಒಗ್ಗರಣೆನ ಆ್ಯಡ್ ಮಾಡ್ಕೊಬೇಕು. ಕೆಲವರು ಗಾರ್ಲಿಕ್ನ ಆ್ಯಡ್ ಮಾಡ್ಕೋತಾರೆ, ಬಟ್ ನಾವು ನಮ್ಮ ಮನೇಲಿ ಗಾರ್ಲಿಕ್ ಏನೂ ಆ್ಯಡ್ ಮಾಡ್ಕೊಳ್ಳಲ್ಲ, ಬರೀ ಸಾಸಿವೆ. ಸಾಸಿವೆ ಜೊತೆಗೆ ಇಂಗನ್ನ ಹಾಕೇ ಹಾಕ್ತೀವಿ, ಯಾಕೆಂದರೆ ಅದು ಹಾಕಿದ ಮೇಲೇ ಪರ್ಫೆಕ್ಟ್ ಆದಂಥ ರುಚಿ ಬರೋದು. ಸೊ ಇದಿಷ್ಟೇ ಈಸಿ ರೆಸಿಪಿ. ಅಡುಗೆ ಇವಾಗ ಕಲಿತಿರೋರು ಅಥವಾ ಬೇರೆ ಏನಾದರೂ ರೆಸಿಪೀಸ್ನ ಟ್ರೈ ಮಾಡೋಣ ಅನ್ನೋರು ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ, ಬೇಗನೆ ಮುಗಿಯುತ್ತೆ. ಆ್ಯಂಡ್ ಆಲ್ಸೋ ಯಾರ್ಯಾರಿಗೆ ನಾಲ್ಗೆ ಕೆಟ್ಟೋಗಿದೆ, ಒಳ್ಳೆ ರುಚಿಯಾಗಿರೋ ಸಾಂಬಾರು ಬೇಕು ಅಂತಂದರೆ ನಾನು ಇದನ್ನು ಖಂಡಿತವಾಗ್ಲೂ ಸಜೆಸ್ಟ್ ಮಾಡ್ತೀನಿ.
ಸೊ ಇದಿಷ್ಟು ಈ ಒಂದು ರೆಸಿಪಿ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ please make sure to like, share, comment and subscribe to my YouTube channel. ಇದೇ ಥರ ಮೋರ್ ರೆಸಿಪೀಸ್ನ ಶೇರ್ ಮಾಡ್ತಿರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.